ಅಜಯ್ ಮತ್ತು ರಾಧಾ ಬ್ರೇಕ್ ಅಪ್ ಕಥೆ. ಕಾಲೇಜಿನ ಕೊನೆಯ ವರ್ಷದ ಸಂಜೆ. ಕ್ಯಾಂಪಸ್ ಹಿಂಭಾಗದ ಹಳೆಯ ಬೆಂಚ್ ಮೇಲೆ ಅಜಯ್ ಕುಳಿತುಕೊಂಡಿದ್ದ. ರಾಧಾ ಬರಬೇಕೆಂದು ಅವನು ಕಾಯುತ್ತಿದ್ದ. ಮಸುಕಾಗುತ್ತಿದ್ದ ಬೆಳಕಿನಲ್ಲಿ ಅವನ ಹೃದಯ ಮಾತ್ರ ಸ್ಪಷ್ಟವಾಗಿತ್ತು, ಪ್ರೀತಿಯಿಂದ ತುಂಬಿಕೊಂಡು. ಕಳೆದ ಮೂರು ವರ್ಷಗಳಲ್ಲಿ ಅಜಯ್ ಮತ್ತು ರಾಧಾ ಬೇರ್ಪಡಲಾಗದವರಾಗಿದ್ದರು. ಜೀವನದ ಪ್ರತಿಯೊಂದು ಸಣ್ಣ ಸಂತೋಷಕ್ಕೂ ಇಬ್ಬರೂ ಒಬ್ಬರನ್ನೊಬ್ಬರು ಮೊದಲಾಗಿ ಹುಡುಕುತ್ತಿದ್ದವರು. ಸ್ವಲ್ಪ ಸಮಯದ ನಂತರ ರಾಧಾ ನಿಧಾನವಾಗಿ ಬಂದಳು. ಮುಖದಲ್ಲಿ ಏನೋ ಬದಲಾವಣೆ. ಅಜಯ್ ನೋಡಿದ ಕ್ಷಣವೇ ಅವನ ಮನಸ್ಸಿಗೆ ಏನೋ ತಪ್ಪಾಗುತ್ತಿದೆ ಎಂಬ ಭಾವನೆ ಬಂತು. ಅಜಯ್, ರಾಧಾ, ಯಾಕೆ ಇಷ್ಟು ಗಂಭೀರ? ರಾಧಾ ಒಂದು ದೀರ್ಘ ಉಸಿರೆಳೆದು ನೀರಿಡಲು ಹತ್ತಿರ ಕುಳಿತಳು. ರಾಧಾ, ಅಜಯ್, ನನಗೆ ಒಂದು ಮಾತು ಹೇಳಬೇಕಿತ್ತು. ನಾನೀಗ ನನ್ನ ಹೈಯರ್ ಸ್ಟಡೀಸ್ಗೆ ಬಳ್ಳಾರಿ ಇಲ್ಲ, ನೇರವಾಗಿ ಬೆಂಗಳೂರಿಗೆ ಹೋಗಬೇಕು. ಅಲ್ಲಿ ಅಡ್ಮಿಷನ್ ಸಿಕ್ಕಿದೆ. ಅಜಯ್ ನಗುತ್ತಲೇ ಹೇಳಿದ. ಹೋಗು ರಾಧಾ, ನಿನಗೆ ಬೆಂಬಲ ಕೊಡೋದಕ್ಕೆ ನಾನು ಇದ್ದೇನೆ. ಆದರೆ ರಾಧಾ ಕಣ್ಣು ಕೆಳಗಿಳಿಸಿತು. ರಾಧಾ, ಅಷ್ಟೇ ಅಲ್ಲ ಅಜಯ್, ನಾವು ನಾವು ಇದನ್ನು ಇಲ್ಲಿ ಮುಗಿಸೋಣ. ಅಜಯ್ ಹೃದಯ ಒಡೆದಂತೆ ಆತಂಕಗೊಂಡು ಕೇಳಿದ. ಮುಗಿಸೋಣ ಅಂದ್ರೆ? ರಾಧಾ ಕಣ್ಣನ್ನು ಒರೆಸಿ ಹೇಳಿದಳು. ರಾಧಾ, ಪ್ರೀತಿ ಸಾಕಾಗಲ್ಲ ಅಜಯ್. ನನ್ನ ಕನಸು, ನನ್ನ ಬದುಕು, ನನ್ನ family pressure, ಇವೆಲ್ಲ ನನ್ನನ್ನು ಎಳೆಯುತ್ತಿವೆ. ನಿನಗೆ ನೋವಾಗಬಾರದು ಅಂತ ಈಗಲೇ ಬಿಡೋಕೆ ತೀರ್ಮಾನಿಸಿದ್ದೇನೆ. ಅಜಯ್ ಮಾತು ಹುಡುಕಲಾರದೆ ಅವಳನ್ನು ಇದ್ದಕ್ಕಿದ್ದ ಹಾಗೆ ನೋಡುತ್ತಿದ್ದ. ನನ್ನ ಮೇಲೆ ನಿನ್ನ ಪ್ರೀತಿ ಕಡಿಮೆಯಾಯ್ತಾ? ರಾಧಾ ತಲೆಯಾಡಿಸಿದಳು. ಇಲ್ಲ ಅಜಯ್, ಅದೇ ಸಮಸ್ಯೆ. ನಾನು ನಿನ್ನನ್ನು ತುಂಬಾ ಇಷ್ಟಪಡುತ್ತೇನೆ. ಆದರೆ ನಮ್ಮ ಜೀವನಗಳು ಒಂದೇ ದಾರಿಯಲ್ಲಿ ಸಾಗುತ್ತಿಲ್ಲ. ಕೆಲವು ಕ್ಷಣ ಮೌನ. ಗಾಳಿಯು ಮೃದುವಾಗಿ ಬೀಸೋಕೆ ಹೆದರುತ್ತಿತ್ತು. ಅಜಯ್ ನಿಧಾನವಾಗಿ ನಗು ತಂದುಕೊಂಡ. ಹೋಗು ರಾಧಾ, ನಿನ್ನ ಕನಸುಗಳು ದೊಡ್ಡದು. ನಿನ್ನ ಹೆಜ್ಜೆಗಳನ್ನು ತಡೆಯೋದಕ್ಕೆ ನಾನಿಲ್ಲ.